ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಬಂದಿರೋದು ತುಮಕೂರು ಜಿಲ್ಲೆ ಶಿರಾ ತಾಲೂಕು ದ್ವಾರಾಳ ಗ್ರಾಮಕ್ಕೆ ಬಂದಿದ್ದೀವಿ. ಈ ಒಂದು ಶಕ್ತಿಯುತವಾದ ಸನ್ನಿಧಿಯನ್ನು ನಿಮಗೆಲ್ಲರಿಗೂ ಪರಿಚಯ ಮಾಡಿಸಲು ಬಂದಿದ್ದೀನಿ. ಇಲ್ಲಿಗೆ ಶಿರಾದಿಂದ 13 ಕಿಲೋಮೀಟ್ರ್ ಆಗುತ್ತೆ, ಹಿರಿಯೂರಿಂದ 33 ಕಿಲೋಮೀಟರ್, ಬೆಂಗಳೂರಿಂದ 133 ಕಿಲೋಮೀಟ್ರ್ ಆಗುತ್ತೆ. ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿ ಜನ ಬರ್ತಾರೆ. ತಮಿಳುನಾಡು, ಆಂಧ್ರದಿಂದ ಕೂಡ ಜನ ಬರ್ತಾರೆ. ಅತ್ಯಧಿಕವಾಗಿ ಹಿರಿಯೂರು, ಶಿರಾ, ತುಮಕೂರು, ಬೆಂಗಳೂರಿನ ಜನಗಳು ಬರ್ತಾರೆ. ಇಲ್ಲಿ ದೇವಸ್ಥಾನ ಕಟ್ಟ ಆಗಿಲ್ಲ, ಇಲ್ಲಿ ಯಾವುದೇ ಪುರೋಹಿತರಿಲ್ಲ. ಇಲ್ಲಿ ಅವರೇ ಪೂಜೆ ಮಾಡ್ಕೋಬೇಕು, ಭಕ್ತರೇ ಪೂಜೆ ಮಾಡ್ಕೋಬೇಕು. ಶ್ರದ್ಧೆ ಭಕ್ತಿಯಿಂದ ಭಕ್ತರು ಪೂಜೆ ಮಾಡಿ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗ್ತಾರೆ. ಇಲ್ಲಿ ಒಂದು ಕಲ್ಲಿದೆ, ಅಲ್ಲಿ ಅವರ ಕೋರಿಕೆಗಳನ್ನು ದೇವಿಯಲ್ಲಿ ಹೇಳಿಕೊಂಡು ಆ ಕಲ್ಲು ಮೇಲೆ ಕುತ್ಕೊಂಡ್ರೆ ನಿಮ್ಮ ಕೆಲಸ ಆಗುತ್ತೆ ಅಂದರೆ ಬಲಗಡೆ ತಿರುಗುತ್ತೆ, ಆಗಲ್ಲ ಅಂದರೆ ಎಡಗಡೆ ತಿರುಗುತ್ತೆ. ನಿಧಾನವಾಗುತ್ತೆ ಅಂದರೆ ಬಲಗಡೆ ಮೆಲ್ಲಗೆ ತಿರುಗುತ್ತೆ. ಇಲ್ಲಿ ದೇವಸ್ಥಾನ ಕಟ್ಟಾಗಿಲ್ಲ, ದೇವಸ್ಥಾನ ಬಿದ್ದೋಗುತ್ತೆ ಅಂತ ಹೇಳಿದ್ದೆ. ಇಲ್ಲಿ ಮುಂಚೆ ಒಂದ್ಸರಿ ದೇವಸ್ಥಾನ ಕಟ್ಟಿದ್ರಂತೆ ಹಿರಿಯರು. ಆ ದೇವಸ್ಥಾನ ರಾತ್ರಿ ಕಟ್ಟಿದರೆ ಬೆಳಗ್ಗೆ ಬಿದ್ದೋಗ್ಬಿಡೋದಂತೆ. ಎಷ್ಟು ಸರಿ ಕಟ್ಟಿ ನೋಡಿದರೂ ಕೂಡ ಅದು ಅದೇ ಥರ ಆಗೋದಂತೆ. ಅದರಿಂದ ತಾಯಿ ಸೂಚನೆ ನೀಡಿದ್ರಂತೆ, ಇಲ್ಲಿ ದೇವಸ್ಥಾನ ಕಟ್ಟಬಾರ್ದು, ನನಗೆ ಗಾಳಿ ಮಳೆ ಬಿಸಿಲು ಇದು ಯಾವುದೂ ಇಲ್ಲ, ನಾನು ಇದೇ ಥರ ಬಯಲಲ್ಲೇ ಇರ್ತೀನಿ, ನಾನು ಜಗತ್ತನ್ನು ನೋಡಬೇಕು, ನನಗೆ ದೇವಸ್ಥಾನ ಕಟ್ಟಬೇಡಿ ಅಂತ ಹೇಳಿದ್ಲಂತೆ. ಅದರಿಂದ ಇಲ್ಲಿ ದೇವಸ್ಥಾನ ಕಟ್ಟಿಲ್ಲ. ಇದು ತುಂಬ ಶಕ್ತಿಯುತವಾದ ಜಾಗ. ನಮ್ಮೂರು ಇಲ್ಲೇ ಸಮೀಪದಲ್ಲೇ ಇದೆ, 33 ಕಿಲೋಮೀಟ್ರ್ ಆಗುತ್ತೆ. ನನಗೆ ಇಷ್ಟು ಹತ್ರದಲ್ಲಿ ಇದ್ದರೂ ಕೂಡ ಇಲ್ಲಿ ದೇವಸ್ಥಾನ ಇರೋದೇ ಗೊತ್ತಿರಲಿಲ್ಲ. ಈಗ 3 ವರ್ಷದ ಕೆಳಗೆ ಗೊತ್ತಾಯಿತು. ಯಾರೋ ಒಬ್ಬರು ಮಾಹಿತಿ ಕೊಟ್ಟಿದ್ದರು, ಆ ಮಾಹಿತಿಯಿಂದ ಇಲ್ಲಿಗೆ ಬಂದ್ವಿ. ತಾಯಿ ಪೂಜೆ ಮಾಡ್ತೀವಿ, ತಾಯಿ ಅನುಗ್ರಹಕ್ಕೂ ಪಾತ್ರರಾಗಿದ್ದೀವಿ. ನೀವು ಕೂಡ ಇಲ್ಲಿ ಬಂದು ತಾಯಿ ಅನುಗ್ರಹಕ್ಕೆ ಕೃಪೆಗೆ ಪಾತ್ರರಾಗಿ ನಿಮ್ಮ ಕಷ್ಟ ಸುಖಗಳನ್ನು ತಾಯಿಯಲ್ಲಿ ಹೇಳ್ಕೊಂಡ್ರೆ ಅದಕ್ಕೆ ಇಲ್ಲಿ ಸೊಲ್ಯೂಷನ್ ಸಿಗುತ್ತೆ. ಇಲ್ಲಿ ಕಲ್ಲುಗಳಿದೆ, ಆಗುತ್ತೆ ಅಂದರೆ ಬಲಗಡೆ ತಿರುಗುತ್ತೆ, ನಿಮ್ಮ ಕೆಲಸ ಆಗಲ್ಲ ಅಂದರೆ ಎಡಗಡೆ ತಿರುಗುತ್ತೆ. ನೀವು ಕೂಡ ಇಲ್ಲಿ ಬಂದು ಅದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಭಕ್ತರು ಅವರ ಕೋರಿಕೆಗಳು ನೆರವೇರಿದ ಮೇಲೆ ಇಲ್ಲಿ ಬಂದು ಕುರಿ ಕೋಳಿ ಕೂಡ ಬಲಿ ಕೊಡ್ತಾರೆ. ಸಿಹಿ ಅಡುಗೆ ಕೂಡ ಮಾಡಿ ನೈವೇದ್ಯ ಮಾಡ್ಬೋದು. ಆದರೆ ಇಲ್ಲಿ ಶ್ರೇಷ್ಠವಾದದ್ದು ಮೊಸರನ್ನ. ಮೊಸರನ್ನ ಇಟ್ಟು ಪೂಜೆ ಮಾಡಬೇಕು ದೇವಿಗೆ, ದೇವಿ ಒಲಿತಾರೆ ಅಂತ ಗ್ರಾಮಸ್ಥರು ಹೇಳ್ತಾರೆ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಕೂಡ ಆಗುತ್ತೆ. ಇಲ್ಲಿ ಸ್ಥಳೀಯರೇ ಜಾತ್ರೆನೂ ಕೂಡ ಮಾಡ್ತಾರೆ. ನಾನು ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಹಕಾರ ತುಂಬ ಮುಖ್ಯ. ಮತ್ತು ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. Thank you, keep supporting, bye bye.